ಮುಖ್ಯ ಅತಿಥಿಗಳೇ, ಎಲ್ಲರಿಗೂ ನಮಸ್ಕರಿಸುತ್ತಾ, ಮುಖ್ಯವಾಗಿ ನನ್ನನ್ನು ಮುಖ್ಯ ಅತಿಥಿಯಾಗಿ ಇಲ್ಲಿಗೆ ಆಹ್ವಾನಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಇವತ್ತಿನ ದಿನ ಮುಲ್ಬಾಗಲ್ ತಾಲೂಕಲ್ಲಿ ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಿಯನ್ನ ಬಹಳ ಅದ್ಭುತವಾಗಿ 3 ದಿವಸದಿಂದ ಸತತ ಸತತ 3 ದಿವಸದಿಂದ ಕೂಡ ನಾನು ಇಲ್ಲಿ ಟ್ರಾವೆಲ್ ಮಾಡುವಾಗ ನೋಡ್ತಾನೆ ಇದ್ದೆ. ಬಹಳ ಅದ್ದೂರಿಯಾಗಿ ಏರ್ಪಡಿಸಿರ್ತಕ್ಕಂಥ ನಮ್ಮ ರೋಷನ್ ಬೇಗ್, ಇಮ್ರಾನ್, ಎಲ್ಲ ಯುವಕರು, ನಮ್ಮ ಮುಲ್ಬಾಗಲಿನ ಯುವಕ ಮಿತ್ರರೆಲ್ಲರಿಗೂ ಕೂಡ ಧನ್ಯವಾದಗಳು. ಕ್ರೀಡೆ ಒಂದು ಸ್ಪರ್ಧೆ ನಮ್ಮ ಯುವಕರಿಗೆ ಒಂದು ಆದರ್ಶ. ಯಾಕೆಂತಂದ್ರೆ ಕ್ರೀಡೆಯಲ್ಲಿ ಭಾಗವಹಿಸಿದ್ರೆ ನಿಮ್ಮ ಮೈಕಟ್ಟು ಸದೃಢ ಮತ್ತು ನಿಮ್ಮ ಭವಿಷ್ಯಕ್ಕೆ ಕೂಡ ಒಂದು ಬುನಾದಿ. ಯುವಕ ಮಿತ್ರರಲ್ಲಿ ಮನವಿ, ಗೆಲುವು ಸೋಲು ಸಹಜ. ಅದರಲ್ಲಿ ನಾವು ನಮ್ಮ ಪ್ರದರ್ಶನ, ಆಟದಲ್ಲಿ ನಮ್ಮ ಪ್ರದರ್ಶನ ಹೇಗಿತ್ತು ಅನ್ನೋದೇ ಮುಖ್ಯ. ಗೆಲುವು ಸೋಲು ಅನ್ನೋದು ಸಹಜವಾಗಿರುತ್ತೆ. ಒಂದು ಟೀಮ್ ಗೆಲ್ಲಲೇಬೇಕು, ಒಂದು ಟೀಮ್ ಸೋಲ್ಲಬೇಕು. ಅದಲ್ಲದೆ ನಾನು ಒಂದು ಉದ್ಯಮಿ, ಒಂದು ಬಿಸ್ನೆಸ್ ಮ್ಯಾನ್ ಆಗಿ ನಾನು ಕೂಡ ನಿರಂತರ ಸಮಾಜ ಸೇವೆಯಲ್ಲಿ ತೊಡಗಿರ್ತೇನೆ. ಅದರಲ್ಲಿ ಮುಖ್ಯವಾಗಿ ಎಲ್ಲ ಶಾಲಾ ಸ್ಪರ್ಧೆಗಳು ಯುವಕ ಮಿತ್ರರಲ್ಲೇ ನನ್ನ ಕಾಲವನ್ನ ಕಳೀತಾ ಇದ್ದೀನಿ. ಅದರಲ್ಲಿ ಕೂಡ ನನ್ನ ಆಸೆ, ನನ್ನ ಕನಸು ಒಂದೈತೆ, ನಮ್ಮ ಮುಲ್ಬಾಗಲ್ ತಾಲೂಕಿನ ಯುವಕರು ಮುಂಬರುವ ದಿನಗಳಲ್ಲಿ ಎಲ್ಲಾ ಸ್ಪರ್ಧೆಗಳಲ್ಲೂ ಶಿಕ್ಷಣ ಮಾಧ್ಯಮದಲ್ಲೂ ಕೂಡ ನಮ್ಮ ತಾಲೂಕಿನ ಜನತೆ, ಯುವಕ ಮಿತ್ರರು ಮುಂಬರುವ ದಿನಗಳಲ್ಲಿ ಅವರು ಮುಂದೆ ಇರಬೇಕು. ಅವರೇ ಗೆಲ್ಲುವಂತ ರಾಜ್ಯ ಮಟ್ಟದಲ್ಲಿ ನಮ್ಮ ತಾಲೂಕಿನ ಯುವಕ ಮಿತ್ರರೇ ಗೆಲುವು ಸಾಧಿಸಬೇಕು ಅಂತ ಹೇಳುತ್ತಾ, ಮುಂದಿನ ದಿನಗಳಲ್ಲಿ ಕೂಡ ನನ್ನ ಒಂದು ಸಹಾಯ ನಿಮ್ಮೆಲ್ಲರ ಜೊತೆ ನಾವು ಕೂಡ ಇರ್ತೀವಿ ಅಂತ ಹೇಳುತ್ತಾ, ಈ ಅವಕಾಶವನ್ನು ನಮ್ಮ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮತ್ತು ಎಲ್ಲ ನಮ್ಮ ರೋಷನ್ ಟೀಮ್ಗೂ ಮತ್ತೆ ಎಸ್ಪೆಷಲಿ ಹುಸೇನ್ ಅವರು ಕೂಡ, ಹುಸೇನ್ ಅವರು ಏನು 3 ದಿವಸದಿಂದ ಅದ್ದೂರಿಯಾಗಿ ಇಲ್ಲಿ ಕುಂತು ಏನು ತೊಂದರೆ ಇಲ್ದಿರ ನಡ್ಸ್ಕೊಡ್ತಾ ಇರುವಂತ ಹುಸೇನ್ ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ.